ಎಲ್ಲರಿಗೂ ಮೊದಲನೇದಾಗಿ ಹ್ಯಾಪಿ ನ್ಯೂ ಇಯರ್ ಈ ವರ್ಷ ನಿಮ್ಮ ಬಾಳಲ್ಲಿ ಬರೀ ಖುಷಿನೇ ತುಂಬಿಕೊಂಡಿರಲಿ ನೀವು ಅಂದ್ಕೊಂಡಿರೋದೆಲ್ಲ ಆಗಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಈಗ ನಮ್ಮ ಪಾರ್ಟಿ ಶುರುವಾಗುತ್ತೆ ಇಷ್ಟ ಆದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ ಮರಿಬೇಡಿ ಏನ್ ಬಾಯ್ ಇವತ್ತು ನಮ್ಮ ಟೀ ಮೊಬೈಲ್ ಹೋಗಲಾ ಹ್ಞೂ ಹೋಗಲ್ಲ ಹಂಗ್ತಾನೆ ಬಿಟ್ಟೀನಿ ಈಗ ಎಲ್ಲ ತಡ ಮಾಡ್ದಂಗೆ ಎಣ್ಣೆ ಕುಡೀರು ಕುಡಿಯಿ ಎಲ್ಲ ಕುಡಿಯ ಹೊಸ ವರ್ಷಕ್ಕೆ ಕುಡಿದು ಕುಡಿಯಿರಿ ಸಾಕು ಸ್ಟೆಪ್ ಎದ್ದ ನಡೆಗೋ ಸ್ಟೆಪ್ ಹಾಕ್ತನೇ ಕುಡಿಯೋದು ನಮ್ಮ ವೀಕ್ನೆಸ್ ಆದ್ರೆ ನನ್ನ ಎಂಟಿಗೆ ದುಡಿಯೋದೆ ನನ್ನ ಬಿಸ್ನೆಸ್ ಅಂಜ ಹೋದ್ರೆ ತುಳಿತಾಳೆ ಕುಡ್ಕ ಬಂದ್ರೆ ಉದಿತಾಳೆ ಆದ್ರೂ ನಾನು ಕುಡಿಯೋದು ಬಿಡಲ್ಲ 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 ಮನೆಯಿಂದ ಹಾಚ ಬಂದ್ರು ಕೂಡ ನಾನು ಕುಡಿಯೋದು ಬಿಡಲ್ಲ ಬಿಡಲ್ಲ ಕುಡ್ಬಾರ್ದ ನೀನ್ ಯಾಕೋತೈ ನಿಮ್ ಮಗುನ ನೋಡಿ ನೀನು ಒಂದು ಡ್ಯಾನ್ಸ್ ನೋಡೇ ನಾನೀಗ ನೋಡ್ಬೇಕು ನೀನೊಂದು ಡ್ಯಾನ್ಸ್ ಹೊಡಿಬೇಕು ಆಯೋಣ ನಂಗೆ ಡ್ಯಾನ್ಸ್ ಎಲ್ಲ ಬರಕ್ಲ ಕೊಡೋಣ ನಂಗೆ ಡ್ಯಾನ್ಸ್ ಬರಕ್ಲ ಎಣ್ಣೆ ಪೊಲ್ಲ ಟೈಟ್ ಕನ್ನಡ ಅಯ್ಯ ನಿಮ್ಮ ಅವನ ನಾನೇ ಹೊಡೆದ ಡ್ಯಾನ್ಸ್ ನಿಂದೇನ್ಲಾ ಹೊಡೀಲ ನೀನೊಂದ ಡ್ಯಾನ್ಸ್ ಹೊಡಿಲ ಬೇಕು ಕೊಡೋಣ ಒಂದೇ ಒಂದು ಡ್ಯಾನ್ಸ್ ಮಾಡ್ತೇನೆ ನೋಡಿ ಈಗ ఎన్నెను సోడ తుంబా ఒళ్ వందనందు ఒట్ ఎందు ఇరద నేను నీ ఒళ్ళ ఫ్రెండ్స్ అన్న దమ్మ బుళగ నవే పుల్ బాట్లు ఎత్తు సుమ్ కంట బుర్తీని కుడి అయిట్ నైట్ అదమ్ రోడ్ ಹ್ಮ್ ಕಲೋ ಬಾಲ್ಯ ಡ್ಯಾನ್ಸ್ ಮಾಡ್ರಿ ಇದೆಂತ ಬಡ್ಡಿ ಮಗನ್ ಕರ್ಕ ಬಂದ್ಲಾ ಒಂದೇ ಒಂದ್ ಕುಡ್ದು ದಡ ಆರ್ನೆ ಮನಿ ಕಣ್ಣಲ್ಲ ಮನಿ ಈ ಕತ್ಲ ಕನ್ನರ್ಕ ಬೇರೆ ಮಸ್ಕಂಡ್ ಮನ್ಗಾನೆ ಅಯ್ಯೋ ಇವನ್ ಗೇತೆ హలో కేక్ కట్మడదా నడి అన్నా ఓ కేకు బాల కట్మడ కేక ఓ బాని ఓయర్ హ్యాపీ న్యూ ఇయర్ యాపీ న్యూ ఇయర్ నిమౌన యాపీ న్యూ ఇయర్ నిమౌన యాపీ న్యూ ఇయర్

இது தொடர்பாக அவர் வெளியிட்டுள்ள அறிக்கையில் கோவிட்19 பரவல் கட்டுப்படுத்துவதற்கு மத்திய அரசு தேவையான நடவடிக்கைகளை எடுத்து வருவதாக கூறியுள்ளார் ಯು ಬಡ ನಿಂತ್ಕಲ ಎಡಿ ಮುಚ್ಕೊಂಡು ನಿಂತಲ್ಲ ಯವೋ ನೀವಿಲ್ಲೇರಿ ನಾನಂತೂ ಓಡ್ದೆ ಅಯ್ಯೋ ಈ ಬಡ್ಡಿ ಮಗ ಹಾಳು ಬಿದ್ದವ್ರೆ ನಿನ್ ಕೂತ್ಕಲ್ಲ ನಗೆ ನಾವು ಕುಡಿಯೋದ ಅಯ್ಯೋ ಕುಡಿ ತಗೋತದ ഓൻ ഇൻ ഫ്രണ്ട് എടുക്കലാ തയ തിങ്കണടോടോ നാടിയണ വാട ദയബാഗ് വരദോ നാടിയണ നിൻ അമ്മയെന്ന തുദ്ദെ ഞാൻ ഉജ്ജ മടക്കൊടി നങ്ങായദല്ല നാടിയണ അയ്യോ ഈ ബോഡി മക്ക ದೇಯ್ದ ರವೇ ಹೋಗದ ಅವನೆಗೆ ಯಾರು ನಾನು ಪೊಲ್ಲ ಟೈಟ್ ನೀನ್ಯಾರು ಅಯ್ಯೋ ಅಯ್ಯೋ ದಯಾ ದಯಾ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮತ್ತೆ ಪ್ರಗತಿ ಜೊತೆ ಹೆಡ್ಕಥೆ YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ